ಹೊಟ್ಟೆ ನೋವು ಅಂತಿ ತುಸು ಆರಾಮ ತಗೋ ಮಾರಾಯ. ಆರಾಮ ತಗೋ ಅಂತ ನೀ ಅಂತೀಯ. ನನ್ನ ಹೊಟ್ಟೆ ನೋಯುತ್ತೆ ಅಂದರೆ ಜೀವನ ನಿಲ್ಲುತ್ತಾ? ಹೋಗಲಿ, ನಾನು ನಿಲ್ಲಿಸಿದ ಕೆಲಸ ನೀನು ಮುಂದುವರಿಸ್ತೀಯಾ? ನೀನೋ ಸೋಂಬೇರಿ. ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೀನಲ್ಲಪ್ಪ. ಏನೇನು ಕೆಲಸ ಮಾಡಿದೆ ಹೇಳು? ಹದಿನೆಂಟು ರೊಟ್ಟಿ ತಿಂದೆ, ಎಂಟು ಮುದ್ದೆ ನುಂಗಿದೆ, ಸೊಲಗಿ ಅನ್ನ ಉಂಡೆ, ಒಂದು ಗಡಿಗೆ ಅಂಬ್ಲಿ ಕುಡಿದೆ, ಗಡದ್ದಾಗಿ ಮೂರು ಗಂಟೆ ನಿದ್ದೆ ಮಾಡಿದೆ. ಭಾರೀ ಕೆಲಸ ಮಾಡಿದೀಯ ಬಿಡು. ನೀನು ಹೀಗೆ ಮಾಡ್ತಾ ಇರು, ನಿನಗೆ ತುಂಡು ರೊಟ್ಟಿ ಸಿಕ್ಕದ ಹಾಗೆ ಮಾಡ್ತೀನಿ. ಎಲ್ಲ ಇವನ ಹೊಟ್ಟೆ ನೋಯ್ತಾ ಇದ್ದರೂ ನೆಮ್ಮದಿಯಿಂದ ಕೆಲಸ ಮಾಡ್ತಾ ಇದ್ದಾನಲ್ಲ. ಇರಲಿ, ಈಗಿವನ ನೇಗಿಲಿಗೆ ದೊಡ್ಡ ಬೇರಾಗಿ ತೊಡಕಿ ಬಿಡ್ತೀನಿ. ಹೇಗೆ ಬಿಡಿಸ್ಕೊಳ್ತಾನೋ ನೋಡೇ ಬಿಡೋಣ. ಕೊಡಂಗಿ ಕೊಡಂಗಿ, ಇಲ್ಲೆಲ್ಲೋ ಅಕ್ಕಪಕ್ಕ ಮರ ಇಲ್ಲ ಅಲ್ವಾ? ಇಲ್ಲ. ಹಿಂದೆಂದೂ ಇರಲಿಲ್ಲ ಅಲ್ವಾ? ಇರಲಿಲ್ಲ. ಆದರೂ ನೇಗಿಲಿಗೆ ಬೇರು ತಗಲಿದೆಯಲ್ಲ. ತಗಲಿದೆಯಲ್ಲ. ಗುದ್ಲಿ ತಗೊಂಡು ಬಾ, ಅಗದ್ ನೋಡೋಣ. ಅಯ್ಯೋ ಹಾವು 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 ಹಾವು. ಹಾವಲ್ವೋ, ಎಂಥದೋ ವಿಚಿತ್ರ ಪ್ರಾಣಿ ಹಾಳಾದ್ದು ಒದ್ದಾಡ್ತಾ ಇದೆ. ಶಿವಶಿವ. ಅಯ್ಯೋ ಅಯ್ಯೋ, ಆ ಹೆಸರೆತ್ತಬೇಡಿ ದಮ್ಮಯ್ಯ, ನಿಮ್ಮ ಕೈ ಮುಗಿತೀನಿ, ಆ ಹೆಸರೆತ್ತಬೇಡಿ. ಯಾವ ಹೆಸರು? ಆಗಲೇ ಹೇಳಿದ್ರಲ್ಲ ಆ ಹೆಸರು. ಕೋಡಂಗಿ ಹೆಸರು ಹೇಳಿದ್ರೆ ನೀನು ಹೆದರ್ಕೊಳ್ತೀಯಾ? ಮತ್ತೆ ನಾನು ಅಂದರೆ ಏನು ಅಂದ್ಕೊಂಡೆ? ನನ್ನ ಹೆಸರು ಕೇಳಿದ್ರೆ ಸಾಕು ಹಾವು, ಮುಂಗ್ಸಿ, ಇಲಿ, ಇರುವೆ, ಹೆಗ್ಗಣಗಳು ಗಡಗಡ ಅಂತ ನಡುತ್ತವೆ. ಆದರೆ ಅವುಗಳನ್ನು ಕಂಡ್ರೆ ನಾನು ಹೆದರ್ತೀನಿ. ಈತನನ್ನು ಕಂಡ್ರೆ ನೀನು ಯಾಕೆ ಹೆದರಬೇಕು? ಹಸ್ದಾಗ ಹೇಗೆ ಹೇಗೆ ನುಂಗ್ತೀನಿ ಅಂತ ಗೊತ್ತಿಲ್ವಾ ಅವಕ್ಕೆ? ಇವನಿಗೆಲ್ಲ ಹೆದರಿದ್ದು ನೀವು ಆಗಾಗ ಸ್ಮರಿಸೋ ಆ ಹೆಸರಿಗೆ. ಅಂದರೆ ಶಿವನ ಹೆಸರಿಗ? ಅಯ್ಯಯ್ಯೋ, ಮತ್ತೆ ಆ ಹೆಸರು ಹೇಳಬೇಡಿ. ಶಿವನ ಹೆಸರು ಹೇಳಬಾರ್ದ? ದಯವಿಟ್ಟು ಹೇಳಬೇಡಿ. ನೀವು ಹೇಳಿದ್ದನ್ನು ಮಾಡ್ತೀನಿ. ಏನು ಮಾಡಬಲ್ಲೆ? ನೀವು ಹೇಳಿದ್ದನ್ನು. ಹಾಗಾದರೆ ನನ್ನ ಹೊಟ್ಟೆ ನೋಯ್ತಾ ಇದೆ, ವಾಸಿ ಮಾಡಬಲ್ಯಾ? ಓಹೋ, ಈ ಕ್ಷಣವೇ ವಾಸಿ ಮಾಡಬಲ್ಲೆ. ಇದನ್ನು ಯಾರೇ ನುಂಗ್ಲಿ, ಅವ್ರಿಗಿರೋ ಯಾವುದೇ ರೋಗ ಲಕ್ಷಣ ವಾಸಿಯಾಗತ್ತೆ. ಪರವಾಗಿಲ್ವೇ, ಹೊಟ್ಟೆ ನೋವೆಲ್ಲ ಮಾಯ ಆಗೋಯ್ತು.
ನಾನು ಹೋಗ್ಲಾ? ಇರಣ್ಣ, ಇನ್ನೊಂದು ವಿಷಯ ಹೇಳು. ಅದ್ಯಾಕೆ ನಿನಗೆ ಶಿವನ ಹೆಸರು ಕೇಳಿದ್ರೆ ಆಗೋದಿಲ್ಲ? ಅಯ್ಯೋ ಹೇಳಬೇಡಿ ಹೇಳಬೇಡಿ, ಸಾಯ್ತೀನಿ ಸಾಯ್ತೀನಿ. ಶಿವ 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 ಸಾಂಬ ಸದಾ ಶಿವ Bole Shankara ಭೋಂ ಭೋಂ ಶಂಕರ ಪಾರ್ವತಿ ಶಂಕರ.